Thank you so much ಎಲ್ಲರೂ ಇವತ್ತು ನಮ್ಮ ಸೆಟ್ಟಿಗೆ ಬಂದಿರೋದಕ್ಕೆ. ಆ್ಯಂಡ್ ಎಸ್, ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ಟಿಪಿಕಲ್ ಕಾಲೇಜ್ ಗರ್ಲ್ ಕ್ಯಾರೆಕ್ಟರ್ ಇದು. ಸೊ ಸರ್ ಹೇಳ್ದಾಗೆ ಇದರಲ್ಲಿ ಜಾಸ್ತಿ ಎಮೋಷನ್ಸ್ ಇದೆ. ಒಂದು ಪ್ರತಿಯೊಂದು ಏನೋ ಒಂದು ಕ್ಯಾರೆಕ್ಟರ್ಗಾಗಲಿ ಅವರು ಎಮೋಷನ್ಸ್ ಮೇಲೆ ಪ್ಲೇ ಮಾಡಿದ್ದಾರೆ. ಒಂದು ರೆಗ್ಯುಲರ್ ಬ್ಯಾಂಗ್ಳೂರ್ ಕಾಲೇಜ್ ಗರ್ಲ್ ಅಂತಾನೆ ಹೇಳೋದಕ್ಕೆ ಇಷ್ಟಪಡಲ್ಲ, because ಇದರಲ್ಲಿ ಪ್ರತಿಯೊಂದು ಇವಾಗ ನಾನು ಮತ್ತು ಪಂಕಜ್ ಅವರು ಪೇರಾಗಿ ಇದರಲ್ಲಿ ಮಾಡ್ತಿದ್ದೀವಿ. ಸೊ ನಮ್ಮ ಇಬ್ರದ್ದು ಒಂದು ಕಾಂಬಿನೇಷನ್ ಹೇಳ್ತಾ ಹೋದರೆ ತುಂಬ ಬಬ್ಲಿ ಆಗಿದೆ, ವೆರಿ ಫ್ರೆಂಡ್ಲಿ ಆ್ಯಂಡ್ ಸಿಕ್ಕಾಪಟ್ಟೆ ಜೋಶಲ್ಲಿರ್ತೀವಿ ಆ್ಯಸ್ ಅ ಕಪಲ್. ತುಂಬ ಚೆನ್ನಾಗಿ ಆ ಕ್ಯಾರೆಕ್ಟರ್ನ ಅವರು ಏನು ಬರೆದಿದ್ದಾರೆ ಅದ್ರ ಬಗ್ಗೆ. So I am very happy to play this role and thank you so much Shankar sir, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಆಲ್ಸೋ thank you Pankaj ಅವರೇ, ನನಗೆ ನಾನು ಇವ್ರ ಜೊತೆ ಫಸ್ಟ್ ಟೈಮ್ ಸ್ಕ್ರೀನ್ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಸ್, ಇದು ಈ ಕ್ಯಾರೆಕ್ಟರ್ ಬಂದು ಕಾಲೇಜ್ ಗರ್ಲ್ ಅಂತ ಹೋಗುತ್ತೆ. ನಾವು ಆಲ್ರೆಡಿ ಒಂದು ಸಾಂಗ್ ಶೂಟ್ ಕೂಡ ಮಾಡಿದ್ವಿ. ಮೋಹನ್ ಮಾಸ್ಟರ್ ಆಲ್ರೆಡಿ ನಮಗೆ ಶೂಟ್ ಮುಗಿಸ್ಕೊಂಡು ನಾವು ಬಂದಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಸಾಂಗ್. ಆ ಸಾಂಗ್ ಕೂಡ ತುಂಬ ಮೆಲೋಡಿ ಇದೆ. ಈ ಸಾಂಗ್ಸ್ ಎಲ್ಲನೂ ಮೋಸ್ಟ್ಲಿ ಅರ್ಮಾನ್ ಮಲಿಕ್ ಆಗಲಿ ಸೋನು ನಿಗಮ್ ಅವರು ಹಾಡಿರೋದು. ಸೊ ಅದ್ರ ಬಗ್ಗೆ ಮಾತೇ ಇಲ್ಲ, ಆ ಸಾಂಗ್ ಅಷ್ಟು ಅದ್ಭುತವಾಗಿ ಬಂದಿದೆ. And yes, the story goes with a college, ಒಂದು ಫ್ರೆಂಡ್ಸು, ಕಪಲ್ಸು, ಈ ಥರ ಒಂದು ಸ್ಟೋರಿ ಮೇಲೆ ಹೋಗುತ್ತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.